ಮುತ್ತುಗದ ಗಿಡದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೇರು, ಎಲೆ ಹಾಗೂ ಇದರ ಬೀಜಗಳು ಅತಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನು ಹೊಂದಿದ್ದಾವೆ. ಹೊಟ್ಟೆಯಲ್ಲಿ ಜಂತುಹುಳುಗಳೇನಾದರೂ ಇದ್ದರೆ ಅವು ಸಂಪೂರ್ಣವಾಗಿ ಸ್ವಚ್ಛ ಆಗ್ತವೆ. ಮುತ್ತುಗದ ಗಿಡದ ಅಂಟೇನಿರ್ತದಲ್ಲ, ಆ ಅಂಟನ್ನ ಚೋಳು ಕಚ್ಚಿದ ಮೇಲೆ ಉರಿ ಬರ್ತಾ ಇರ್ತದಲ್ಲ, ಆ ಉರಿಯನ್ನ ನಾವು ತಡೆಗಟ್ಟಲಿಕ್ಕೆ ಬಹಳ ಉಪಯುಕ್ತವಾಗಿ ಇದನ್ನ ಬಳಸ್ಬೋದು. ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ಬರದಂತೆ ಇದು ಬಹಳ ಒಳ್ಳೆ ರೀತಿಯಾಗಿ ನಮ್ಮ ಕಣ್ಣನ್ನ ಆರೋಗ್ಯಪೂರ್ಣವಾಗಿಡುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮುತ್ತುಗದ ಗಿಡದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮುತ್ತುಗದ ಗಿಡವನ್ನು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮುತ್ತಲ ಗಿಡ ಅಂತಲೂ ಕೂಡ ಕರೆಯುವ ವಿಚಾರಗಳನ್ನು ನಾವು ಕಂಡಿದ್ದೇವೆ. ಇದರಲ್ಲಿ ಬೇರು, ಎಲೆ ಹಾಗೂ ಇದರ ಬೀಜಗಳು ಅತಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನು ಹೊಂದಿದ್ದಾವೆ. ಮೊದಲನೇದಾಗಿ ಇದರ ಒಂದು ಬೇರಿನ ಪ್ರಯೋಜನವನ್ನು ನೋಡೋದಾದರೆ, ಈ ಬೇರನ್ನು ನುಣ್ಣಗೆ ಪುಡಿ ಮಾಡಿ ಆ ಪುಡಿಯನ್ನು ನಸ್ಯ ರೂಪದಲ್ಲಿ ಮೂಗಿಗೆ ಹೀಗೆ ಏರಿಸೋದ್ರಿಂದ, ಆ ಪುಡಿಯ ನಸ್ಯ ಮಾಡ್ಕೊಳ್ಳೋದ್ರಿಂದ ಉನ್ಮಾದ ಮತ್ತು ಅಪಸ್ಮಾರದ ಸಮಸ್ಯೆಗಳು, ಇದು ಪಿಡ್ಸ್ ಅಂತ ಕರೀತಾರೆ, ಅಪಸ್ಮಾರ. ಇಂತಹ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನ ನಿರಂತರವಾಗಿ ಇಪ್ಪತ್ತೊಂದು ದಿವಸ ನಸ್ಯ ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆಯಿಂದ ತಾವು ಹೊರಗಡೆ ಬರಬಹುದು. ಕಾಯಿಲೆಯ ತೀವ್ರತೆ ಹೆಚ್ಚಾಗಿದ್ದರೆ ಅದಕ್ಕೆ ಆಯುರ್ವೇದ ಔಷಧಿಗಳು ಮತ್ತು ಪಂಚಕರ್ಮ ಚಿಕಿತ್ಸೆಯ ಅವಶ್ಯಕತೆ ಇರುತ್ತೆ. ಪ್ರಾರಂಭಿಕ ಹಂತದಲ್ಲಿ ಸಮಸ್ಯೆ ಇದ್ದಾಗ ಇದು ಬಹಳ ಉಪಯೋಗಕಾರಿಯ ಕೆಲಸ ಮಾಡುತ್ತೆ. ಆ ಒಂದು ಪಿಡ್ಸ್ಗೆ ಇದು ಅತ್ಯುತ್ತಮವಾಗಿ ಪರಿಹಾರವನ್ನು ಒದಗಿಸುತ್ತೆ.
ಜೊತೆಗೆ ಆಹಾರ ಪದ್ಧತಿ ಬಹಳ ಮುಖ್ಯ. ಪಿಡ್ಸ್ ಕೆಲವು ಸಂದರ್ಭದಲ್ಲಿ ಮೆದುಳಿನ ನರನಾಡಿಗಳಲ್ಲಿ ತೊಂದರೆ ಉಂಟಾಗುವ ಕಾರಣದಿಂದ ಕೂಡ ಬಂದಿರ್ತದೆ. ಇ ಇ ಜಿ ಅಂತ ಕರೀತಾರೆ. ಆ ಇ ಇ ಜಿಯಲ್ಲಿ ವ್ಯತ್ಯಾಸಗಳು ತುಂಬ ಇರ್ತವೆ. ಮತ್ತೆ ಅಲ್ಲಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗಿರ್ತದೆ, ನ್ಯೂರಾನ್ಸ್ಗಳಲ್ಲಿ ತುಂಬ ಡಿಜನರೇಷನ್ ಆಗಿರ್ತದೆ. ಆ ಕಾರಣದಿಂದ ಮೆದುಳಿನಲ್ಲಿ ಫಿಸಿಕಲ್ ಡ್ಯಾಮೇಜ್ ಆಗಿರ್ಬೋದು, ಅಲ್ಲಿ ಆ ಒಂದು ಎಲೆಕ್ಟ್ರಿಕ್ ಇಂಪಲ್ಸಸ್ಗಳ ಒಂದು ವ್ಯವಸ್ಥೆಯಲ್ಲಿ ಇಂಬ್ಯಾಲೆನ್ಸಸ್ಗಳಾಗಿರ್ಬೋದು. ಇಂತಹ ಒಂದು ಸಮಸ್ಯೆಯಿಂದ ಪಿಡ್ಸ್ ಬಂದಾಗ ಈ ಚೂರ್ಣ ಉಪಯೋಗವಾಗಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ನಾರ್ಮಲ್ ಆಗಿ ಬಾಯಲ್ಲಿ ನೊರೆ ಬರುವ ಒಂದು ಪಿಡ್ಸ್ ಬರ್ತದಲ್ಲ, ಅಂಥವರು ಈ ಚೂರ್ಣದ ಪ್ರಯೋಗದಿಂದ ಆ ಒಂದು ಪಿಡ್ಸನ್ನು ನಾವು ಸರಿಪಡಿಸ್ಕೊಂಡಿರ್ತಕ್ಕಂಥದ್ದನ್ನ ಹಲವಾರು ಜನರಲ್ಲಿ ಪ್ರಯೋಗ ಮಾಡಿ ನೋಡಿದ್ದೇವೆ. ಆಮೇಲೆ ಮತ್ತೊಂದು ಇದರ ಪ್ರಯೋಜನ ಅಂತ ಹೇಳಿದ್ರೆ, ಇದರ ಬೀಜವನ್ನ ಹುರಿದು ಪುಡಿ ಮಾಡಬೇಕು. ಆ ಪುಡಿಯನ್ನ ಮೂರರಿಂದ ನಾಲ್ಕು ಚಿಟಿಕೆ ಅದರ ಪುಡಿಯನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಎಳನೀರಿನೊಂದಿಗೆ ಮಿಶ್ರಣ ಮಾಡಿ ಅದನ್ನ ನೀವು ಸಾಯಂಕಾಲ ನಾಲ್ಕರಿಂದ ಐದು ಗಂಟೆಗೆ ಸೇವನೆ ಮಾಡಬೇಕು. ಇದಾದ ಮೇಲೆ ನೀವು ರಾತ್ರಿ ಮಲಗುವ ಮುನ್ನ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಎರಡು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಅದರಲ್ಲಿ ಒಂದು ಎಷ್ಟು ಅಂತ ಹೇಳಿದ್ರೆ ಅರ್ಧ ಚಮಚದಷ್ಟು ಬೆಲ್ಲವನ್ನು ಸೇರಿಸಿ ಮಿಶ್ರಣ ಮಾಡಿ ಅದನ್ನು ಸೇವನೆ ಮಾಡಿ ಮಲ್ಕೋಬೇಕು. ಸಂಜೆ ನಾಲ್ಕು ಗಂಟೆಗೆ ಮುತ್ತುಗದ ಆ ಒಂದು ಬೀಜದ ಚೂರ್ಣ ಎಳ್ನೀರಿನೊಂದಿಗೆ ಸೇವನೆ ಮಾಡೋದು. ರಾತ್ರಿ ಮಲಗುವ ಟೈಮಲ್ಲಿ ಬೆಳ್ಳುಳ್ಳಿಯ ಒಂದು ಎಸಳನ್ನು ಜಜ್ಜಿ ಬಿಸಿನೀರನ್ನು ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ಅರ್ಧ ಚಮಚದಷ್ಟು ಬೆಲ್ಲ ಹಾಕಿ ಸೇವನೆ ಮಾಡೋದು. ಇದಿಷ್ಟು ಮಾಡಿ ನೀವೊಂದು ನಿರಂತರವಾಗಿ ಒಂದು ಏಳೆಂಟು ದಿನ ಮಾಡಿದಾಗ ಹೊಟ್ಟೆಯಲ್ಲಿ ಜಂತು ಹುಳುಗಳೇನಾದರೂ ಇದ್ದರೆ ಅವು ಸಂಪೂರ್ಣವಾಗಿ ಸ್ವಚ್ಛ ಆಗ್ತವೆ. ಜಂತು ಹುಳುಗಳ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಮುತ್ತುಗದ ಬೀಜವನ್ನು ಈ ರೀತಿಯಾಗಿ ಉಪಯೋಗ ಮಾಡ್ಬೋದು. ಇನ್ನು ಇದಷ್ಟೇ ಅಲ್ಲದೆ ಮುತ್ತುಗದ ಗಿಡದ ಅಂಟೇನಿರ್ತದಲ್ಲ, ಆ ಅಂಟನ್ನ ಚೇಳು ಕಚ್ಚಿರುವ ಜಾಗಕ್ಕೆ ಹಚ್ಚೋದ್ರಿಂದ ವಿಪರೀತವಾಗಿ ಚೇಳು ಕಚ್ಚಿದ ಮೇಲೆ ಉರಿ ಬರ್ತಾ ಇರ್ತದಲ್ಲ, ಆ ಉರಿಯನ್ನ ನಾವು ತಡೆಗಟ್ಟಲಿಕ್ಕೆ ಬಹಳ ಉಪಯುಕ್ತವಾಗಿ ಇದನ್ನ ಬಳಸ್ಬೋದು. ಇದಾದ ಮೇಲೆ ಮುತ್ತುಗದ ಎಲೆಯನ್ನು ಚೆನ್ನಾಗಿ ಜಜ್ಜಿ ಅದನ್ನು ಹಸಿ ಎಲೆಗಳನ್ನು ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳೋದು. ಆ ಪೇಸ್ಟನ್ನು ಸ್ತನಗಳಿಗೆ, ಬಾಣಂತಿಯರ ಸ್ತನಗಳಿಗೆ ಒಂದು ಲೇಪನ ಮಾಡಿ ಒಂದು ತಾಸು ಎರಡು ತಾಸು ಬಿಟ್ಟ ನಂತರ ಆ ಒಂದು ಭಾಗವನ್ನು ಸ್ವಚ್ಛ ತೊಳೆದು ಮಕ್ಕಳಿಗೆ ಎದೆ ಹಾಲನ್ನು ಕುಡಿಸೋದ್ರಿಂದ ಆ ಒಂದು ದುಗ್ಧ ನಾಳಗಳಲ್ಲಿ ಸ್ತನದ ಒಂದು ಆ ಹಾಲು ಉತ್ಪತ್ತಿ ಮಾಡ್ತಕ್ಕಂಥ ಗ್ರಂಥಿಗಳಲ್ಲಿ ಏನಾದರೂ ಕಲ್ಮಶಗಳು ಸೇರ್ಕೊಂಡಿದ್ರೆ, ಇನ್ಫೆಕ್ಷನ್ಗಳು ಜಾಸ್ತಿ ಸೇರ್ಕೊಂಡಿದ್ರೆ ಅವೆಲ್ಲ ಸ್ವಚ್ಛ ಆಗಿ, ಮತ್ತೆ ಹಾಲಿನ ಕೊರತೆ ಏನಾದ್ರು ಇದ್ರೆ ಆ ಒಂದು ಮಗುವಿಗೆ ಸರಿಯಾಗಿ ಸಮರ್ಪಕವಾಗಿ ಹಾಲು ಪೂರೈಕೆ ಆಗದಿದ್ರೆ ಆ ಹಾಲು ಉತ್ಪತ್ತಿ ಮಾಡಲಿಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ, ಇದ್ರ ಪಟ್ಟನ್ನು ಹಾಕೋದು. ಮತ್ತೆ ಇದು ಎಕ್ಸ್ಟರ್ನಲ್ ಆಯಿತು. ಇನ್ನು ಇಂಟರ್ನಲ್ ಆಗಿ ಪ್ರತಿದಿನ ನಾವು ಆ ಬಾಣಂತಿಯರಲ್ಲಿ ಹಾಲು ಕಡಿಮೆ ಇದ್ದಾಗ ಒಂದು ಎರಡು ಚಮಚದಷ್ಟು ಮೆಂತ್ಯ ಕಾಳುಗಳನ್ನ ನೆನೆಸಿ ತಿನ್ನಿಸ್ಬೇಕು. ಮತ್ತೆ ಮಧ್ಯಾಹ್ನ ಹೊತ್ತು ಒಂದು ಹಿಡಿ ಮೆಂತ್ಯ ಸೊಪ್ಪನ್ನು ತಿನ್ನಿಸೋದು ಆ ಬಾಣಂತಿಯರಲ್ಲಿ ಹಾಲಿನ ಕೊರತೆಯನ್ನು ನಿವಾರಣೆ ಮಾಡಲಿಕ್ಕೆ ಅತಿ ಅದ್ಭುತವಾಗಿ ಇದು ಪರಿಹಾರವಾಗಿ ಕೆಲಸ ಮಾಡ್ತದೆ. ಮುತ್ತುಗದ ಎಲೆಯನ್ನು ಪೇಸ್ಟ್ ಮಾಡಿ ಸ್ತನಗಳಿಗೆ ಹಚ್ಚೋದು ನಮ್ಮ ತಾಯಂದರಲ್ಲಿ ಆ ಹಾಲಿನ ಉತ್ಪತ್ತಿಗೆ ಆ ಒಂದು ಒಳಗಿರ್ತಕ್ಕಂಥ ಎಲ್ಲ ಬ್ಲಾಕೇಜ್ಗಳ ಒಂದು ಸರಿಪಡಿಸ್ತಕ್ಕಂಥ ವ್ಯವಸ್ಥೆಗೆ ಇದು ಬಹಳ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಇನ್ನು ಇದಾದ್ಮೇಲೆ ಈ ಮುತ್ತುಗದ ಆ ಚಕ್ಕೆ, ಮರದ ಚಕ್ಕೆಯನ್ನು ಅದನ್ನು ಕೂಡ ಒಣಗಿಸಿ, ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಅರ್ಧ ಅರ್ಧ ಚಮಚ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ಬರದಂತೆ ಇದು ಬಹಳ ಒಳ್ಳೆ ರೀತಿಯಾಗಿ ನಮ್ಮ ಕಣ್ಣನ್ನ ಆರೋಗ್ಯಪೂರ್ಣವಾಗಿಡ್ತದೆ. ಅದಷ್ಟೇ ಅಲ್ಲದೆ ಈಗೇನಾದರೂ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಹಾಗೂ ಇರುಳುಗುರುಡುತನದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅಂಥವ್ರು ಈ ಬೀಜವನ್ನ ಏನ್ ಮಾಡ್ಬೇಕು, ನುಣ್ಣಗೆ ಅರೆದು ಪುಡಿ ಮಾಡ್ಕೊಳ್ಬೇಕು. ಆ ಪುಡಿಯನ್ನ ಒಂದು ಅರ್ಧ ಚಮಚದಷ್ಟು ಪುಡಿಯನ್ನ ಒಂದು ಚಮಚದಷ್ಟು ದೇಸಿ ಹಸುವಿನ ತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ಇರುಳು ಕುರುಡುತನ ಮತ್ತೆ ಕಲರ್ ಬ್ಲೈಂಡ್ನೆಸ್ ಅಂತ ಇರ್ತದೆ, ಆ ಒಂದು ಕಲರ್ಗಳು ಸರಿಯಾಗಿ ಕಾಣಲ್ಲ. ಅಂತಹ ಸಮಸ್ಯೆ ಇರೋರು ಇದರ ಪ್ರಯೋಗ ಮಾಡ್ತಾ ಜೊತೆಗೆ ಜೊತೆಗೆ ಆಯುರ್ವೇದ ಔಷಧಿಗಳನ್ನೇನಾದ್ರು ಸರಿಯಾಗಿ ತೆಗೆದುಕೊಂಡು ಯೋಗ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ನಾವು ಬಹಳ ಬೇಗ ಹೊರಗಡೆ ಬರ್ಬೋದು. ಇದಷ್ಟೇ ಅಲ್ಲದೆ ಇದರ ಒಂದು ಎಲೆಗಳನ್ನ ಪೇಸ್ಟ್ ತಯಾರಿಸಿ ಆ ಪೇಸ್ಟನ್ನು ನಾವು ಹರಳೆಣ್ಣೆಯಲ್ಲಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಆ ಬಿಸಿಯಾದ ಪೇಸ್ಟನ್ನು ಜಾಯಿಂಟ್ಸ್ ಪೇನ್ ಇದ್ದಲ್ಲಿ, ಎಲ್ಲಿ ಜಾಯಿಂಟ್ಸ್ ಪೇನ್ ಇದ್ದಲ್ಲಿ ಹಚ್ಚೋದ್ರಿಂದ, ಆ ಒಂದು ಪಟ್ಟು ಹಾಕೋದ್ರಿಂದ ಆ ಪೇನು ಕೂಡ ಕಮ್ಮಿ ಆಗೋದುಂಟು. ಹಾಗೆಯೇ ಈ ಎಲೆಗಳನ್ನು ರುಬ್ಬಿ ಪೇಸ್ಟ್ ತಯಾರಿಸ್ಕೊಂಡು ಅದನ್ನು ಮೈಗೆ ಲೇಪನ ಮಾಡಿ ಒಂದು ತಾಸಿನ ನಂತರ ಅಂಟುವಾಳಕಾಯಿಯಿಂದ ನಾವು ಸ್ನಾನ ಮಾಡೋದ್ರಿಂದ ಮೈಯ ಬೆವರಿನ ದುರ್ಗಂಧ, ಆಮೇಲೆ ಅತಿಯಾಗಿ ಬೆವರು ಬರ್ತಕ್ಕಂಥ ಸಮಸ್ಯೆ ಹಾಗೂ ಚರ್ಮದ ಒಂದು ಕಾಂತಿಯ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಅತ್ಯುತ್ತಮವಾಗಿ ಪರಿಹಾರ ಆಗ್ತದೆ. ಬೆವರಿನ ದುರ್ಗಂಧನೂ ಹೋಗುತ್ತೆ, ಚರ್ಮದಲ್ಲಿ ಕಾಂತಿನೂ ಕೂಡ ಹೆಚ್ಚಾಗುತ್ತೆ. ಇನ್ನು ಇದಾದ ಮೇಲೆ ಇದರ ಒಂದು ಬೇರನ್ನು ನಾವು ನುಣ್ಣಗೆ ಅರೆದು ಆ ಒಂದು ಬೇರಿನ ಪೇಸ್ಟನ್ನು ಸ್ಕಿನ್ ಅಲರ್ಜಿ, ಕಜ್ಜಿ, ಆಮೇಲೆ ತುರ್ಕೆ, ಆಮೇಲೆ ಗಜಕರ್ಣ ಆಗಿರೋ ಭಾಗಕ್ಕೆ ಅದನ್ನು ನಿಂಬೆ ರಸದೊಂದಿಗೆ ಅರಿಬೇಕು. ಅರೆದು ಹಚ್ಚೋದ್ರಿಂದ ಆ ಒಂದು ಕಜ್ಜಿ, ಆಮೇಲೆ ಗಜಕರ್ಣ, ತುರಿಕೆ ಈ ಅಲರ್ಜಿಗಳನ್ನು ದೂರಪಡಿಸ್ಕೊಳ್ಳಿಕ್ಕೆ ಅದು ಉಪಯೋಗಕಾರಿಯಾಗಿ ಹೆಲ್ಪ್ ಮಾಡ್ತದೆ. ಇದಿಷ್ಟು ಈ ಮುತ್ತುಗದ ಆ ಒಂದು ಬೀಜ, ಅದರ ಮರದ ತೊಗಟೆ, ಅದರ ಬೇರಿನಿಂದ ಆಗ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಪ್ರಯೋಜನಗಳು. ಮುತ್ತುಗದ ಎಲೆಯ ಕಷಾಯವನ್ನು ಮಾಡಿಕೊಂಡು, ಅಂದರೆ ಒಂದು ನಾಲ್ಕೈದು ಮುತ್ತುಗದ ಎಲೆಯನ್ನು ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೋಸಿ ಅದನ್ನು ಕಷಾಯ ಮಾಡಿ ಅರ್ಧ ಗ್ಲಾಸ್ ಇಳಿದಾಗ ಅದನ್ನು ಸೋಸಿ ಕುಡಿದಾಗ ಅದರಿಂದ ರಕ್ತ ಶುದ್ಧಿ ಆಗುತ್ತೆ. ಹಾಗೆಯೇ ಜೀರ್ಣಾಂಗ ವ್ಯವಸ್ಥೆಯ ಶುದ್ಧೀಕರಣ ಆಗುತ್ತೆ. ಅದರಲ್ಲಿ ಒಂದೆರಡು ಚಮಚ ಹರಳೆಣ್ಣೆ ಹಾಕಿ ಸೇವನೆ ಮಾಡಿದ್ರೆ ಮಲಬದ್ಧತೆಯ ಸಮಸ್ಯೆನೂ ಕೂಡ ದೂರ ಆಗುತ್ತೆ. ಆದ್ಮೇಲೆ ನಮ್ಮ ಸುತ್ತಮುತ್ತಲೂ ಇರ್ತದೆ. ಹಿಂದಿನ ಜನ ಮುತ್ತುಗದ ಎಲೆಗಳನ್ನು ಬಳಸಿ ತಟ್ಟೆಗಳನ್ನ ತಯಾರು ಮಾಡ್ತಿರು, ಅದರಲ್ಲೇ ಆಹಾರ ಸೇವನೆ ಮಾಡ್ತಿರು. ಮದುವೆ ಮತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಮುತ್ತುಗದ ಎಲೆಯ ತಟ್ಟೆಗಳನ್ನು ಬಳಸ್ತಾ ಇದ್ರು. ಅದರಿಂದ ಜೀರ್ಣಾಂಗ ವ್ಯವಸ್ಥೆಗೆ ಬಹಳ ಒಳ್ಳೇದಾಗ್ತಿತ್ತು, ಜೀರ್ಣಶಕ್ತಿ ಚೆನ್ನಾಗಿ ಆಗ್ತಿತ್ತು, ಮಲವಿಸರ್ಜನೆ ಸರಿಯಾಗಿ ಆಗ್ತಿತ್ತು. ಈಗ ಪ್ಲಾಸ್ಟಿಕ್ ತಟ್ಟೆಗಳನ್ನು ಬಳಸ್ತಾ ಇದ್ದಾರೆ. ಮುತ್ತುಗದ ಎಲೆಯ ತಟ್ಟೆಗಳನ್ನು ಬಳಸೋದ್ರಿಂದ ಹಳ್ಳಿಯ ಜನರಿಗೆ ಕೆಲಸ ಸಿಗ್ತದೆ ಮತ್ತು ಒಂದು ಗೃಹ ಕೈಗಾರಿಕೆ ಅಂತಕ್ಕಂಥ ಒಂದು ವ್ಯವಸ್ಥೆ ಅದೇನಾಗ್ತದೆ ಅಂತ ಹೇಳಿದ್ರೆ ಒಂದು ಸಮೃದ್ಧವಾಗಿ ಬೆಳೀತದೆ. ಆದರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ತಯಾರಾಗ್ತಕ್ಕಂಥ ಈ ಪ್ಲಾಸ್ಟಿಕ್ ತಟ್ಟೆಗಳನ್ನು ನಾವು ಬಳಸೋದ್ರಿಂದ ಏನಾಗ್ತದೆ, ಆ ಒಂದು ಗೃಹ ಕೈಗಾರಿಕೆ ಹಳ್ಳಿ ಜನರಿಗೆ ಕೆಲಸನೂ ಹೋಯಿತು, ನಮಗೂ ಕ್ಯಾನ್ಸರ್ ಬಂತು. ಪ್ಲಾಸ್ಟಿಕ್ ತಟ್ಟೆಗಳಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಮುತ್ತುಗದ ತಟ್ಟೆಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರದಂತೆ ನಮ್ಮ ದೇಹ ಆರೋಗ್ಯಪೂರ್ಣವಾಗಿರ್ತದೆ.
ದೇಹ ಶುದ್ಧೀಕರಣಕ್ಕೆ ಮುತ್ತುಗದ ತಟ್ಟೆ ಬಹಳ ಒಳ್ಳೆಯದು. ಅದಕ್ಕೆ ಪ್ಲಾಸ್ಟಿಕ್ಕನ್ನು ನೀವು ಸಂಪೂರ್ಣವಾಗಿ ತಡಿಲೇಬೇಕಾಗಿರುವ ಅನಿವಾರ್ಯತೆ ಎದುರಾಗಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕ್ಯಾನ್ಸರ್ ಬರಲಿಕ್ಕೆ ಪ್ಲಾಸ್ಟಿಕ್ ತಟ್ಟೆ, ಪ್ಲಾಸ್ಟಿಕ್ ಲೋಟಗಳು, ಪ್ಲಾಸ್ಟಿಕ್ ಪಾತ್ರೆಗಳು, ಪ್ಲಾಸ್ಟಿಕ್ಕಲ್ಲಿ ಆಹಾರ ತಯಾರು ಮಾಡೋದು ಪ್ರಮುಖವಾಗಿರ್ತಕ್ಕಂಥ ಕಾರಣ. ಹೋಟ್ಲ್ಗಳಲ್ಲೆಲ್ಲ ಬಿಸಿ ಬಿಸಿಯಾಗಿರ್ತಕ್ಕಂಥ ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಹಾಕಿಕೊಟ್ರೆ ಪ್ಲಾಸ್ಟಿಕ್ ಅದ್ರಲ್ಲಿ ಸೇರಿಕೊಂಡು ಹೆಚ್ಚು ಜನರಿಗೆ ಕ್ಯಾನ್ಸರ್ ಬಂದಿದೆ ಅಂತೇಳಿ ಮೊನ್ನೆ ಒಂದು ಪತ್ರಿಕೆಯಲ್ಲಿ ವರದಿಯನ್ನು ನಾನು ನೋಡಿದೆ. ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರ ಏನೂ ಸೇವನೆ ಮಾಡದೇ ಇರೋರಿಗೆ ಮೂರು ವರ್ಷದಲ್ಲಿ, ನಾಲ್ಕು ವರ್ಷದಲ್ಲಿ ಮೂರು ಲಕ್ಷ ಜನರಿಗೆ ಕ್ಯಾನ್ಸರ್ ಬಂದಿದೆ because of this plastic ಒಂದು ಬಳಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಇಂತಹ ನೈಸರ್ಗಿಕವಾಗಿರ್ತಕ್ಕಂಥ ಪದಾರ್ಥಗಳನ್ನ ಬಳಸೋಣ, ಹಳ್ಳಿಗಳ ಒಂದು ಆರ್ಥಿಕತೆಯನ್ನು ಕೂಡ ಉತ್ತಮಗೊಳಿಸೋಣ, ನಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ತಾವಿನ್ನೂ ತಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ತಾವು ಆಸಕ್ತಿ ಇದ್ದರೆ ಆ ಶಿಬಿರದಲ್ಲಿ ಭಾಗವಹಿಸ್ಬೋದು. ಅಲ್ಲಿ ಯೋಗ, ಆಹಾರ ಪದ್ಧತಿಯ ಮೂಲಕ ನಮ್ಮ ಆರೋಗ್ಯವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.